ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಯಾರು ಈಗಾಗಲೇ ಒಂದು ಲಕ್ಷ ಬಾರಿ ಬರೆ ಮಾಡಿ ಮುಗಿಸಿದ್ದಾರೋ ಅವರು ನಮ್ಮನ್ನು ಸಂಪರ್ಕ ಮಾಡಿ. ನಾವು ನಿಮಗೋಸ್ಕರ ಪ್ರಶಸ್ತಿ ಪತ್ರವನ್ನು ಸಿದ್ಧಗೊಳಿಸಬೇಕಾಗಿದೆ ಹಾಗೂ ಅದರಲ್ಲಿ ನಿಮ್ಮ ಸಮಗ್ರ ಜೀವನದ ಸಾಧನೆಯನ್ನು ಕೂಡ ಸೆರೆ ಹಿಡಿದು ಅದನ್ನು ಗುರುರಾಯರಿಗೆ ಸಮರ್ಪಣೆ ಮಾಡಬೇಕಾಗಿದೆ. ಈ ಒಂದು ಅತ್ಯಂತ ಉತ್ಸಾಹದಲ್ಲಿ ನಾವಿದ್ದಾಗ ತಾವು ಕೂಡ ಅದಕ್ಕೆ ಸ್ಪಂದಿಸಿ ನಮಗೆ ಎಲ್ಲ ಬಗೆಯ ಮಾಹಿತಿಯನ್ನು ಕೂಡ ನೀವು ನೀಡಬೇಕು. ಯಾರು ಒಂದು ಲಕ್ಷ ಶ್ರೀರಾಘವೇಂದ್ರ ನಾಮಲೇಖನವನ್ನು ಮಾಡಿದಾರೋ ಅವರು ಮಾತ್ರ, ಬೇರೆಯವರಲ್ಲ, ಅವರು ಮಾತ್ರ nine one four one four nine five one two zero ಈ ನಂಬರ್ಗೆ ಮೆಸೇಜ್ ಮಾಡಬೇಕು, ವಾಟ್ಸಾಪ್ ಮೆಸೇಜ್ ಮಾಡಬೇಕು. ಹಾಗೂ ನಾವು ಅಲ್ಲಿ ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ನೀಡಬೇಕು. ಶ್ರೀರಾಘವೇಂದ್ರ ಅಂತ ಒಂದು ಲಕ್ಷ ಬಾರಿ ಬರೆಯುವುದು ಸುಲಭದ ಮಾತಲ್ಲ, ಅದು ಬಹಳ ಕಠಿಣವಾದದ್ದು ಮತ್ತು ಅಂತರಂಗ ಸಾಧಕರಿಂದ ಮಾತ್ರ ಸಾಧ್ಯವಾಗುವಂತಹ ಸಾಧನೆ. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನೀವೀಗಾಗಲೇ ಒಂದು ಲಕ್ಷ ಬಾರಿ ಬರೆದಿದ್ದರೆ ಖಂಡಿತ ನಿಮ್ಮನ್ನೇ ನೀವು ಗೌರವದಲ್ಲಿ ಕಾಣಬಹುದು. ನಿಮ್ಮಲ್ಲಿ ವಿಶೇಷ ದೇವತಾ ಸಾನ್ನಿಧ್ಯ ಇದೆ ಅಂತಲೂ ಕೂಡ ನೀವು ತಿಳಿದುಕೊಳ್ಳಬಹುದು. ಅರ್ಥಾತ್ ಉಳಿದವರಂತೆ ಅನೇಕ ಅಪರಾಧಗಳನ್ನು ಮಾಡುವಂಥದ್ದು, ಸಣ್ಣ ಮಟ್ಟದಲ್ಲಿ ಯೋಚನೆ ಮಾಡುವಂಥದ್ದು, ಅಥವಾ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ತಲೆ ಕೆಡಿಸಿಕೊಂಡು ಆಕಾಶವೇ ಬಿದ್ದಂತೆ ಸಾಮಾನ್ಯರಂತೆ ವರ್ತಿಸುವಂಥದ್ದು, ಈ ಎಲ್ಲದರಿಂದ ನೀವು ಈಗಾಗಲೇ ಹೊರಗೆ ಬಂದುಬಿಟ್ಟಿದ್ದೀರಿ. ಪುನಃ ಯಾಕೆ ಅಂದರೆ ಒಬ್ಬ ವ್ಯಕ್ತಿ ಒಂದು ಹಂತ ಮೇಲೆ ಹೋದ ಮೇಲೆ ಅವನು ಪುನಃ ಕೆಳಗಡೆ ಬರಲಿಕ್ಕೆ ಅವನು ಇಷ್ಟಪಡೋದಿಲ್ಲ. ನೀವು ಕೂಡ ಅಂಥ ಮೇಲ್ಮಟ್ಟದಲ್ಲಿ ಈಗಿದ್ದಾಗ ಕೆಳಹಂತದ ಚಿಂತನೆಗಳನ್ನು ಮಾಡುವ ಅವಶ್ಯಕತೆಯೂ ಇಲ್ಲ. ಒಬ್ಬರು ಒಂದು ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆದವರೊಬ್ಬರದು ನಮ್ಮ ಹತ್ರ ಒಂದು ಅನುಭವವನ್ನು ಹೇಳಿದರು. ನಾನು ಅನಾರೋಗ್ಯ ಸಮಸ್ಯೆಗೋಸ್ಕರ ಇದನ್ನು ಬರೆಯೋಕ್ಕೆ ಶುರು ಮಾಡಿದೆ, ಆದರೆ ಈಗ ಅನ್ನಿಸ್ತಾ ಇದೆ ನನಗೆ ಅನಾರೋಗ್ಯ ಇದ್ದಿದ್ದು ಎಷ್ಟು ಒಳ್ಳೆಯದಾಯಿತು ಅಂತ. ಎಂಥ ಒಳ್ಳೆ ಮಾತು ನೋಡಿ. ನಾವು ಅಂದ್ಕೊಳ್ತೀವಿ ಅನಾರೋಗ್ಯ ಪರಿಹಾರ ಆಗಲಿಲ್ಲ, ಒಂದು ಲಕ್ಷ ಬಾರಿ ಬರೆದ್ರೂ ಕೂಡ ಅನಾರೋಗ್ಯ ಪರಿಹಾರ ಆಗಲಿಲ್ಲ, ಹಾಗಿದ್ದರೆ ಇದು ಬರೆದಿದ್ದೆಲ್ಲ ವೇಸ್ಟ್ ಅಲ್ವಾ ಅಂತ ನಾವು ಯೋಚನೆ ಮಾಡ್ತೀವಿ. ಅವ್ರು ನನ್ನ ಹತ್ರ ಅಂದರು, ನನಗೆ ಅನಾರೋಗ್ಯ ಮೊದಲು ನಾನು ನನ್ನ ಅನಾರೋಗ್ಯಕ್ಕೆ ನನ್ನ ದೇಹದಲ್ಲಿರುವಂತಹ ಒಂದು ಇನ್ನೂ ಸಮಸ್ಯೆ ಇತ್ತು, ಅದಕ್ಕೆ ನಾನು thanks ಹೇಳಬೇಕು. ಇಲ್ಲಾಂದರೆ ನಾನು ಜೀವನದಲ್ಲಿ ಒಂದು ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆಯುವ ಕನಸನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಈಗ ರಾಯರು ನನ್ನ ಜೊತೆಗಿದ್ದಾರೆ ಅನ್ನೋ ಅನುಭವ ಯಾವಾಗಲೂ ಇದೆ, ಅನಾರೋಗ್ಯವೂ ಇದೆ. ಆದರೆ ಅನಾರೋಗ್ಯಕ್ಕಿಂತ ಗುರುರಾಯರು ಅದೆಷ್ಟೋ ಮೇಲ್ಮಟ್ಟದಲ್ಲಿದ್ದಾರೆ. ಅವರ ಜೊತೆ ಇರುವಂಥ ನನ್ನ ಅನುಭವ, ಈ ಅನಾರೋಗ್ಯ ಏನು ತಾನೇ ಮಾ ಅದರಿಂದ ನಾವು ದುಃಖವನ್ನು ಪಡಲಿಕ್ಕೆ ಸಾಧ್ಯ. ಅನಾರೋಗ್ಯ ತನ್ನ ಪಾಡಿಗೆ ತಾನಿದೆ, ಅದೇ ನನಗೆ ತೊಂದರೆ ಕೊಡ್ತಾ ಇಲ್ಲ, ಅದೇ ನನ್ನನ್ನು ಏನು ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಆಗದೇ ಇರುವಂಗೆ ಅದೇನು ಮಾಡ್ತಾ ಇಲ್ಲ. ನಿಜವಾಗಿಯೂ ಕೂಡ ಕೆಲವೊಮ್ಮೆ ನಮ್ಮ ಸಾಧನೆಗೆ ಶ್ರೀಮಂತಿಕೆ, ಉತ್ತಮ ಆರೋಗ್ಯ, ಸಕಲ ವಿಧವಾದ ಸಂಪತ್ತುಗಳು ಇವುಗಳೇ ನಮಗೆ ತೊಂದರೆಯನ್ನು ಉಂಟು ಮಾಡುತ್ತೆ. ಆದ್ದರಿಂದ ಯಾರು ಸಾಧನೆಗೆ ತೊಡಗಿಕೊಂಡಿದ್ದಾರೋ ಅವರಿಗೆ ಒಂದಲ್ಲ ಒಂದು ಸಮಸ್ಯೆನ ದೇವರು ಕೊಟ್ಟೇ ಕೊಡ್ತಾನೆ. ಯಸ್ಯಾನುಗ್ರಹಮಿಚ್ಛಾಮಿ ತಸ್ಯ ವಿತ್ತಂ ಹರಾಮಿಹಂ ಅಂತ ಕೃಷ್ಣನೂ ಕೂಡ ಅದನ್ನೇ ಹೇಳ್ತಾನೆ. ಯಾರಿಗಾದ್ರೂ ನಾನು ಅನುಗ್ರಹ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವ್ರಿಗೊಂದಲ್ಲ ಒಂದು ಸಮಸ್ಯೆನ ನಾನು ಕೊಟ್ಟೇ ತೀರ್ತೀನಿ ಅಂತ. ಯಾಕೆಂದರೆ ಮನುಷ್ಯನ ಬುದ್ಧಿಯೇ ಹಾಗೆ. ಸಕಲ ವಿಧವಾದ ಸುಖ ಸಂಪತ್ತಿಗೆ ಅಲ್ಲಿ ಅವನು ಇದ್ಬಿಟ್ರೆ ಅವನು ಸಾಧನೆ ಕಡೆ ಮನಸ್ಸನ್ನೇ ಮಾಡೋದಿಲ್ಲ. ಅವನಿಗೆ ಯಾವುದೇ ಕೊರತೆ ಇರಲ್ಲ, ಯಾಕೆ ಅವನು ಸಾಧನೆ ಮಾಡಬೇಕು ಅಂತಲೇ ಯೋಚನೆ ಮಾಡ್ತಾನೆ. ಸಮಸ್ಯೆ ಬಂತು ಅಂದರೆ ಎಲ್ಲವನ್ನು ಬಿಟ್ಟು ವಿನಯದಿಂದ ಹರಿಗುರುಗಳ ಬಳಿ ಶಿರಬಾಗಿ ಅವನು ಆಗಮಿಸ್ತಾನೆ. ಆದ್ದರಿಂದ ನಮಗೇನಾದರೂ ಸಮಸ್ಯೆ ಬಂದಿತ್ತು, ನಮ್ಮ ಜೀವನದಲ್ಲಿ ಏನಾದರೂ ದೊಡ್ಡ ನ್ಯೂನತೆಗಳಿತ್ತು ಅಂದರೆ ಅದರಿಂದ ನಾವು ಎದೆಗುಂದಬಾರದು, ದುಃಖವನ್ನು ಹೊಂದಬಾರದು. ವಿಪದ ಸಂತುನ ಶಶ್ವತು ಎಂಬ ಕುಂತಿ ದೇವಿಯ ಮಾತಿನಂತೆ ಇಂತಹ ವಿಪತ್ತುಗಳು, ಇಂತಹ ಆಪತ್ತುಗಳು ನಿರಂತರ ಬರಲಿ ಎಂಬುದಾಗಿ ನಾವು ಅಪೇಕ್ಷೆಯನ್ನು ಪಡಬೇಕು. ಪ್ರಸ್ತುತ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಉತ್ತಮ ಸಾಧನೆಯನ್ನು ಮಾಡುವ ಮೂಲಕ ಒಂದು ಲಕ್ಷ ಬಾರಿ ಬರೆದಿದ್ದಾರೆ. ಅನೇಕರು ಈಗಾಗಲೇ ಬರೆದಿದ್ದಾರೆ. ಆಗಮಿಸುವ ಶ್ರೀರಾ ಗುರುರಾಯರ ಆರಾಧನೆ ಸಂದರ್ಭದಲ್ಲಿ ಬಹುಶಃ ಒಂದು ಸಾವಿರ ಮಂದಿಗಿಂತಲೂ ಹೆಚ್ಚು ಮಂದಿ ಅದನ್ನು ಬರೆದಿರ್ತಾರೆ ಅನ್ನುವಂತಹ ವಿಶ್ವಾಸ ನನಗಿದೆ. ಶ್ರೀರಾಘವೇಂದ್ರ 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 ಎಂಬ ನಾಮಸ್ಮರಣೆಯನ್ನು ಯಾರು ನಿರಂತರ ಮಾಡ್ತಾ ಇರ್ತಾರೋ ಅವರ ಜೀವನ ಖಂಡಿತ ಧನ್ಯ, ಖಂಡಿತ ಸಾರ್ಥಕ. ಹತ್ತು ಲಕ್ಷ ದುಡ್ಡಿತ್ತು ಅಂದರೆ ಕಾರ್ ತಂದುಬಿಡ್ತೀವಿ, ಅದರಲ್ಲಿ ಓಡಾಡ್ಬಿಡ್ತೀವಿ, ಆ ಥರ ನಮಗೆ ಪುಣ್ಯ ಪಾಪಗಳು ಕಾಣಿಸಲ್ಲ. ಆದರೆ ಎಷ್ಟು ನಾವು ಪುಣ್ಯವನ್ನು ಸಂಪಾದನೆ ಮಾಡ್ತೀವೋ ಅಷ್ಟು ಅಂತರಂಗದಲ್ಲಿ ಶಾಂತಿ ನೆಲೆಸುತ್ತೆ, ನೆಮ್ಮದಿ ಬರುತ್ತೆ, ಏನೋ ಒಂದು ತೃಪ್ತಿ ಬರುತ್ತೆ, ಆತ್ಮವಿಶ್ವಾಸ ಅಭಿವೃದ್ಧಿ ಆಗುತ್ತೆ. ಇಷ್ಟು ಮಾತ್ರ ಹೇಳ್ಬೋದು. ಇದಕ್ಕಿಂತ ಹೆಚ್ಚು ರಾಯರು ನಿಮಗೆ ಕಾಣಿಸ್ಬಿಡ್ತಾರೆ ಅಥವಾ ರಾಯರು ಬಂದು ಯಾವಾಗಲೂ ನಿಮ್ಮ ಮನೆಯಲ್ಲೇ ಇದ್ಬಿಡ್ತಾರೆ ಅಂತೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ದೇವತೆಗಳು ಯಾವತ್ತೂ ಕೂಡ ಕಣ್ಣಿಗೆ ತಮ್ಮನ್ನು ತಾವು ಕಾಣಿಸಿಕೊಳ್ಳಲ್ಲ. ಅವರು ಹಾಗೇ ಅಂತರಂಗದಲ್ಲಿ ಇದ್ದು ಅವರು ಅನುಗ್ರಹವನ್ನು ಮಾಡ್ತಾರೆ. ಈ ದೃಷ್ಟಿಯಿಂದ ನೀವು ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಯಥೇಚ್ಛವಾಗಿ ಯಥಾಶಕ್ತಿ ಅದನ್ನು ಮಾಡ್ತಾ ಹೋಗಿ. ಇದರಿಂದ ನಿಮ್ಮ ಜೀವನ ಬಹಳ ಸಾರ್ಥಕ ಆಗುತ್ತೆ. ಯಾರಾದರೂ ಹತ್ತು ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆಯುವಂಥ ಸಂಕಲ್ಪ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ. ನಾವು ಕೂಡ ನಮ್ಮ ಕೈಲಿ ಆದಷ್ಟು ನಾವು ಸಪೋರ್ಟ್ ಮಾಡ್ತೀವಿ, ಏನು ಬೇಕಾದ್ರಾಗಲಿ ನಾವು ಸಪೋರ್ಟ್ ಮಾಡ್ತೀವಿ ಲೌಕಿಕವಾಗಿ. ಆದರೆ ನಿಮ್ಮ ಅಂತರಂಗದಲ್ಲಿ ನಿಮಗೆ ಬರುವಂತಹ ಒಂದು ತೃಪ್ತಿ, ಆ ಒಂದು ವಿಚಿತ್ರವಾದ ಅನುಭವ ಹಾಗೂ ಇತರರ ಜೊತೆ ಸಾಮಾನ್ಯ ಮಟ್ಟದಲ್ಲಿ ಯೋಚನೆ ಮಾಡುವಂತಹ ಒಂದು ಕ್ಷುದ್ರ ಭಾವನೆಗಳು ಅದೆಲ್ಲ ಹೊರಟೇ ಹೋಗ್ಬಿಡುತ್ತೆ. ಕ್ಷುದ್ರ ಭಾವನೆಗಳು ಯಾವಾಗ ನಮ್ಮ ಮನಸ್ಸಿನಿಂದ ತೊಲಗಿ ಹೋಗುತ್ತೋ ಆಗ ನಾವು ಸುಖಿಗಳಾಗ್ತೀವಿ. ಯಾರು ಸುಖಿಗಳು ಗೊತ್ತಾ? ನಾನು ತುಂಬ ಜನ ಕೇಳ್ತಾ ಇರ್ತೀನಿ, ಅಯ್ಯೋ ನಮಗೆ ಸುಖ ಇಲ್ಲ ಯಾಕೆ ಅಂದರೆ ದುಡ್ಡಿಲ್ಲ. ಇನ್ನು ಕೆಲವರು ಹೇಳಿ ನಮಗೆ ಸುಖನೇ ಇಲ್ಲ ಯಾಕೆ ಅಂದರೆ ಕೆಲಸ ಇಲ್ಲ. ಅಯ್ಯೋ ನನಗೆ ಸುಖನೇ ಇಲ್ಲ, ನನಗೆ ಮದುವೆ ಆಗಿಲ್ಲ. ಹೀಗೆಲ್ಲ ಜನರು ಗೋಳಾಡ್ತಾರೆ. ಆದರೆ ಸುಖ ಅಂತಂದ್ರೇನು? ಎಷ್ಟು ದುಃಖ ಬರುತ್ತೋ ಆ ದುಃಖವನ್ನು ಎದುರಿಸುವಂಥ ತಾಕತ್ತು, ಅದೇ ಸುಖ. ಅದಕ್ಕಿಂತ ಬೇರೆ ಸುಖ ಇನ್ನೊಂದಿಲ್ಲ. ಎಂಥ ಆಪತ್ತು ಬರಲಿ ಇದನ್ನು ನಾನು ಹೇಗೆ ಎದುರಿಸಬಲ್ಲೆ ಅಂತ ಒಂದು ಚಾಣಾಕ್ಷತನ ಯಾರಲ್ಲಿ ಇರುತ್ತೋ ಅವನೇ ನಿಜವಾದ ಸುಖಿ. ಅಂತಹ ಸುಖಿಗಳು ನಾವಾಗಬೇಕು. ಉಳಿದಿದ್ದಂತೆ ದುಡ್ಡಿದ್ರೆ ಏನು ಎಲ್ಲ ಬಗೆಯ ಬರೀ ಸುಖನೇ ಬರುತ್ತಾ? ದುಃಖ ಬರೋದೇ ಇಲ್ವಾ? ಹೆಂಡತಿ ಮಕ್ಕಳಿದ್ರೆ ಯಾವಾಗಲೂ ಸುಖನೇ ಬರುತ್ತಾ? ದುಃಖ ಬರೋದೇ ಇಲ್ವಾ? ಎಲ್ಲದರಲ್ಲೂ ಕೂಡ ದುಃಖ ಇದ್ದೇ ಇದೆ. ಆದರೆ ಸುಖ ಇರುವಂಥದ್ದು ಅದು ಕೇವಲ ನಮ್ಮ ಮನಸ್ಸಿನ ಒಂದು ಪಕ್ವತೆಯಲ್ಲಿ ಮಾತ್ರ. ಅಂತಹ ಪಕ್ವತೆಯನ್ನು ಗುರುರಾಯರು ನಮಗೆ ಅನುಗ್ರಹಿಸಲಿ, ಕರುಣಿಸಲಿ ಎಂಬುದಾಗಿ ಹೇಳ್ತಾ, ಯಾರು ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಒಂದು ಲಕ್ಷ ಬಾರಿ ಬ ಮಾಡಿ ಮುಗಿಸಿದ್ದಾರೋ ಅವರು ನಮ್ಮನ್ನು ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡಿ ಹಾಗೂ ನಿಮ್ಮ ಪೂರ್ಣ ಮಾಹಿತಿಯನ್ನು ಕೂಡ ನಮಗೆ ಕಳಿಸಿ. ನೀವು ಜೀವನದಲ್ಲಿ ಅದೇನೇನು ಸಾಧನೆ ಮಾಡಿದರೆ ಅದೆಲ್ಲವನ್ನೂ ಕೂಡ ಪಟ್ಟಿ ಮಾಡಿ ನಮಗೆ ಕಳಿಸಿ. ನಾವು ಅದನ್ನೆಲ್ಲವನ್ನು ಕೂಡ ಬರೆದು ಶ್ರೀರಾಘ ಗುರುರಾಯರ ಪಾದಕಮಲಗಳಲ್ಲಿ ಸಮರ್ಪಿಸಿ ತಮಗೆ ಅದನ್ನು ಅವರ ಅನುಗ್ರಹತ್ವೇನ ಭಾವಿಸ್ತಾ ಪ್ರಶಸ್ತಿ ಪತ್ರವನ್ನು ಕೂಡ ನೀಡ್ತೀವಿ. ಈ ಒಂದು ಮಾಹಿತಿಯನ್ನು ನಿಮ್ಮವರಿಗೂ ಕೂಡ ತಿಳಿಸಿ ಎಂಬುದಾಗಿ ಹೇಳ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.